ಕಳೆದ ಕ್ಲಾಸಲ್ಲಿ ನಾವು ಸ್ಪೆಲ್ಲಿಂಗ್ ರೂಲ್ಸ್ ಪಾಠದಲ್ಲಿ rule number 7, rule number 7 ಯಾವುದು ತೊಗೊಂಡಿದ್ದೀವಿ? Soft G and hard G, soft G and hard G. So rule number 7ನಲ್ಲಿ soft G and hard G. So soft G ಎಲ್ಲಿ ಬರುತ್ತೆ, ಹಾರ್ಡ್ ಜಿ ಎಲ್ಲಿ ಬರುತ್ತೆ ಅಂದ್ರೇನು? ಹಾರ್ಡ್ ಜಿ ಅಂದ್ರೇನು? ಗ. ಸಾಫ್ಟ್ ಜಿ ಅಂದರೆ ಜ. ಸೊ ಇದೆಲ್ಲೆಲ್ಲಿ ಬರುತ್ತೆ ಅಂತ ನಾವು ಡಿಸ್ಕಸ್ ಮಾಡಿದ್ವಿ. ಇವತ್ತಿನ ಕ್ಲಾಸಲ್ಲಿ will see rule number 8. Rule number 8, rule number 8 ಏನು ಹೇಳುತ್ತೆ ಅಂದರೆ, ಈಗ ನಿಮ್ಗೆಲ್ರಿಗೂ ಗೊತ್ತು TH. TH ಅನ್ನೋದು ಒಂದು digraph. Okay, so soft TH, soft TH ಅಂದರೆ ಏನು? ಥ, ಥ, ಥ ಎಲ್ಲಿ ಬರುತ್ತೆ? ಆಮೇಲೆ hard TH, hard TH the. So TH ಅಂತ ಕಾಂಬಿನೇಷನ್, TH ಅಂದರೆ ಏನು? It's a digraph. Digraph TH ಬಂದಾಗ ದ ಹೇಳಬೇಕಾ ಥ ಹೇಳಬೇಕಾ ಅಂತ ಹೇಗೆ ಗೊತ್ತಾಗುತ್ತೆ? ಸೊ ಇದೊಂದು ದೊಡ್ಡ ಕನ್ಫ್ಯೂಷನು. ಇದರಲ್ಲಿ 100% ನಿಮಗೆ ರಿಸಲ್ಟ್ ಸಿಗೋದಿಲ್ಲ, ಎಕ್ಸೆಪ್ಷನ್ಸ್ ಇರುತ್ತೆ, ಬಟ್ ಒಂದು 90 to 95% ನಮಗೆ ಆ್ಯಕ್ಯುರಸಿ ಸಿಗುತ್ತೆ. ಓಕೆ, ಸೊ ಒಂದಷ್ಟು ರೂಲ್ಸ್ ಇದ್ದಾವೆ, ಒಂದು 6 ರೂಲ್ಸ್ ಇದೆ. ಓಕೆ, ಸೊ ಇದನ್ನು ಕರೆಕ್ಟಾಗಿ ನೀವು ಫಾಲೋ ಮಾಡಿದ್ರೆ, ಇದು ನಿಮಗೆ ಅರ್ಥ ಆಯಿತು ಅಂತ ಹೇಳಿದ್ರೆ ನಿಮಗೆ ಕರೆಕ್ಟಾಗಿ TH ಎಲ್ಲಿ ಬಳಸಬೇಕು, ಆಮೇಲೆ I mean TH ಅಂತ ಥ ಎಲ್ಲಿ ಬಳಸಬೇಕು, TH ಅಂದರೆ ದ ಎಲ್ಲಿ ಬಳಸಬೇಕು ಅಂತ ಗೊತ್ತಾಗುತ್ತೆ. ಓಕೆ, ಸೊ ಫಸ್ಟ್ ನಾವು ನೋಡೋಣ. ಇದಕ್ಕೂ ಮುಂಚೆ ನಾನು ನಿಮಗೆ voiceless sounds and voiced sounds ಅಂತ ಹೇಳ್ಕೊಟ್ಟಿದ್ದೆ. ಬಹುಶಃ ನಾನು ಸೈಲೆಂಟ್ ಇ ಎಲ್ಲಿ ಹೇಳ್ಕೊಟ್ಟಿದ್ದೆ ಅನಿಸುತ್ತೆ. ಇ ಎಲ್ಲಿ ಸೈಲೆಂಟ್ ಆಗುತ್ತೆ ಅದರಲ್ಲಿ ಹೇಳಿದ್ದೆ. ವಾಯ್ಸ್ಲೆಸ್ ಸೌಂಡ್, ಆಮೇಲೆ ವಾಯ್ಸ್ಡ್ ಸೌಂಡ್. ಓಕೆ, ಸೊ ಇದು ವಾಯ್ಸ್ಡ್, ಇದು ವಾಯ್ಸ್ಲೆಸ್ THನ ನಾವು ಥ ಅಂತ ಬಳಸಿದ್ರೆ, ಥ, ಥ ಅಂತ ಬಳಸಿದ್ರೆ ಇದಕ್ಕೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಧ್ವನಿ ಅಂತ ಇರೋದಿಲ್ಲ, ವಾಯ್ಸ್ ಇಲ್ಲದೇನು ನೀವು ಥ ಅಂತ ಹೇಳ್ಬೋದು. ಆದರೆ ದ ಅಂತ ಹೇಳಬೇಕಾದ್ರೆ ನೀವು ಧ್ವನಿ, ಸೊ ವೈಬ್ರೇಟ್ ಆಗುತ್ತೆ ಇದು. ಇಲ್ಲಿ ನಿಮಗೆ ಗಂಟಲಲ್ಲಿ ವೈಬ್ರೇಷನ್ ಇರುತ್ತೆ. That is why it is called voiced. Voiced ಅಂದರೆ ದ ಅಂತ ಹೇಳಿದಾಗ ಇಲ್ಲಿ ವೈಬ್ರೇಷನ್ ಆಗುತ್ತೆ, ಥ ಅಂತ ಹೇಳಬೇಕಾದ್ರೆ ನೀವು ವೈಬ್ರೇಷನ್ ಆಗೋದಿಲ್ಲ, ಅದಕ್ಕೆ ಅದು ವಾಯ್ಸ್ಲೆಸ್. ವಾಯ್ಸ್ಲೆಸ್ ಅಂದರೆ TH. THನ ನಾವು ಥ ಅಂತ ಹೇಳಿ ಬಳಸ್ತೀವಿ, ಅದಕ್ಕೆ ವಾಯ್ಸ್ಲೆಸ್ TH ಅಂತ ಹೇಳ್ತೀವಿ, which is soft TH. Okay, soft TH ಥ. ವಾಯ್ಸ್ಲೆಸ್ TH ಅಂದರೆ ಸಾಫ್ಟ್ ಆಗಿರುತ್ತೆ, ಥ. ವಾಯ್ಸ್ಡ್ ಅಂದರೆ ದ.
ಓಕೆ, ಸೊ ಈಗ ಫಸ್ಟ್ ರೂಲ್ ನೋಡೋಣ. ಸೊ ಇದು ಅರ್ಥ ಆಯ್ತಲ್ಲ ನಿಮಗೆ? ವಾಯ್ಸ್ಲೆಸ್ TH ಅಂದರೆ ಥ ಅಂತ ಅನ್ಕೊಳ್ಳಿಲ್ಲ, ಅದು ಹಾಗೆ ಇರೋದು. ವಾಯ್ಸ್ಡ್ ಅಂದರೆ TH the. Okay, ಇದು ಕರೆಕ್ಟಾಗಿ ನಿಮಗೆ ನೆನಪಲ್ಲಿರಬೇಕು. ರೈಟ್, ನಾವು ಈಗ ಫಸ್ಟ್ ನಾವು ವಾಯ್ಸ್ಲೆಸ್ TH, voiceless TH ಎಲ್ಲಿ ಬರುತ್ತೆ? ವಾಯ್ಸ್ಲೆಸ್ TH ಅಂದರೆ ಏನು? ಥ. TH ಅಂತ ಬಂದಾಗ ನಾವು ಥ ಅಂತ ಎಲ್ಲಿ ಬಳಸ್ತೀವಿ ಅನ್ನೋದನ್ನು ನೋಡೋಣ. ನೋಡಿ, ಇಲ್ಲಿ ಫಸ್ಟ್ ಪಾಯಿಂಟ್ ನಾನು ಇಲ್ಲಿ ಹಾಕಿರೋದು ನೋಡಿ, at the beginning of content words, at the beginning of content words. ಇನ್ನು ಅಂದರೆ ಕಾಂಟೆಂಟ್ ವರ್ಡ್ಸ್ನ ಆರಂಭದಲ್ಲಿ TH ಅನ್ನು ನಾವು ಥ ಅಂತ ಯೂಸ್ ಮಾಡ್ತೀವಿ. ಥ ಅಥವಾ ಚಿಕ್ಕ ಥ ಅಥವಾ ದೊಡ್ಡ ಥ ಹೇಳ್ಬೋದು, ನೋ ಪ್ರಾಬ್ಲಮ್. ಬಟ್ ಇಂಗ್ಲೀಷಲ್ಲಿ ಥ ಅಂತ ಯೂಸ್ ಮಾಡಿದ್ರೆ ಮಹಾಪ್ರಾಣ ಥನೇ ಯೂಸ್ ಮಾಡೋದು. Okay, so at the beginning of content words, content words ಶುರು ಮಾಡು ಆರಂಭದಲ್ಲಿ ಥ ಅಂತ ಯೂಸ್ ಮಾಡ್ತೀವಿ. ಹಾಗಾದರೆ ಕಾಂಟೆಂಟ್ ವರ್ಡ್ಸ್ ಅಂದರೆ ಏನು ಅಂತ ನಮಗೆ ಗೊತ್ತಿರಬೇಕಲ್ವಾ, ಅದಾದಮೇಲೆ ನೋಡೋಣ. ಎರಡನೇದು TH. TH ಅನ್ನು ನಾವು ಥ ಅಂತ ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ, in the middle of words before a consonant. In the middle of words before a consonant ಅಂದರೆ ಅದರದ್ದು ಎಕ್ಸಾಂಪಲ್ಸ್ ಆಮೇಲೆ ಹೇಳ್ತೀನಿ ನಾನು, ಬಟ್ ಸುಮ್ಮನೆ ಜಸ್ಟ್ ಪಾಯಿಂಟ್ಸ್ ನೋಡ್ಕೊಳ್ಳೋಣ. Okay, so in the middle of words, ಮಧ್ಯದಲ್ಲಿ ಬರುತ್ತೆ, but before a consonant, before a consonant, ಒಂದು ಕಾನ್ಸನೆಂಟ್ಗಿಂತ ಮುಂಚೆ TH ಬಂದರೆ ಅದನ್ನು ನಾವು ಥ ಅಂತ ಹೇಳ್ತೀವಿ. ಫಸ್ಟ್ ಒನ್ ಏನು ಫೋಕಸ್ ನೀವು, first one content words. So content words ಅಂದರೆ ಏನು ಅಂತ ಗೊತ್ತಿರಬೇಕು, ಅದಾದಮೇಲೆ ನೋಡೋಣ. ಎರಡನೇದೇನು, TH ಒಂದು ಪದದ ಮಧ್ಯದಲ್ಲಿ ಬಂದರೆ ಅದು ಒಂದು ಕಾನ್ಸನೆಂಟ್ಗಿಂತ ಮುಂಚೆ ಬಂದರೆ ಅಲ್ಲಿ ನಾವು THನ ಥ ಅಂತ ಮಾಡ್ತೀವಿ, which is voiceless. Okay, ಇನ್ನೊಂದು ಪಾಯಿಂಟ್ ನೋಡಿ, at the end of any word, at the end of any word, TH ಅನ್ನೋದು ಯಾವುದೇ ಪದದ ಕೊನೆಯಲ್ಲಿ ಬಂದರೆ ಅದನ್ನು ನಾವು ಥ ಅಂತಲೇ ಉಚ್ಚಾರಣೆ ಮಾಡ್ತೀವಿ ಹೊರತು ದ ಅಂತ ಉಚ್ಚಾರಣೆ ಮಾಡೋದಿಲ್ಲ. ಓಕೆ, ಸೊ ಈ ಮೂರು ಥ ಅನ್ನೋದಕ್ಕೆ ಥ ಅಂತ ಅಕ್ಷರ ಎಲ್ಲಿ, ಶಬ್ದ ಎಲ್ಲಿ ಬರುತ್ತೆ ಅದನ್ನು ಈ ಮೂರು ಪಾಯಿಂಟ್ಸು ನಮಗೆ ಹೇಳುತ್ತೆ. ಫಸ್ಟ್ ಒನ್ ಎಲ್ಲಿ ಬರುತ್ತೆ? Content words. So content words ಅಂದರೆ ಏನು ಅನ್ನೋದನ್ನ ಆಮೇಲೆ ನೋಡೋಣ. In the middle of words before consonant, ಕಾನ್ಸನೆಂಟ್ಗಿಂತ ಮುಂಚೆ. Okay, at the end of any word, ಯಾವುದೇ ಪದದ ಕೊನೆಯಲ್ಲಿ TH ಬಂದರೆ ಅದನ್ನು ನಾವು ಥ ಅಂತಲೇ ಹೇಳಬೇಕು, ಅಥವಾ ಥ ಅಥವಾ ಥ. ಓಕೆ, ಗೊತ್ತಾಯ್ತಲ್ಲ ಇದು? ಸೊ ಇದು three rules for voiceless TH. ಇನ್ನು ವಾಯ್ಸ್ಡ್ TH ಬಂದಾಗ ನಾವು ದ ಅಂತ ಎಲ್ಲಿ ಹೇಳಬೇಕು? TH ಬಂದಾಗ ದ ಅಂತ ಎಲ್ಲಿ ಹೇಳಬೇಕು? ಎಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಫಸ್ಟ್ ಪಾಯಿಂಟ್ ನೋಡೋಣ. At the beginning of function words, at the beginning of function words ಅಂದರೆ ಫಂಕ್ಷನ್ ವರ್ಡ್ಸ್ ಸ್ಟಾರ್ಟ್ ಆದಾಗ ಆರಂಭದಲ್ಲಿ function words, see content words ಅಂದ್ರೇನು, ಫಂಕ್ಷನ್ ವರ್ಡ್ಸ್ ಅಂದ್ರೇನು ಅದು ನಿಮಗೇನು ಗೊತ್ತಿಲ್ಲ. ಬಟ್ ರೂಲ್ ಇರೋದು ಹೀಗೆ, at the beginning of function words, function words ಬಂದಾಗ ಅಲ್ಲಿ ನಾವು ಫಸ್ಟಿಗೆ ದ ಅಂತ ಯೂಸ್ ಮಾಡ್ತೀವಿ. TH ಬಂದರೆ ದ ಅಂತ ಯೂಸ್ ಮಾಡ್ತೀವಿ. ಓಕೆ, ಸೊ ಇದು ಜಸ್ಟ್ ನೆನ್ಪಿಟ್ಕೊಳ್ಳಿ ಪಾಯಿಂಟ್ ಅಷ್ಟೇ. ಫಂಕ್ಷನ್ ವರ್ಡ್ಸ್ ಅಂದರೆ ಏನು ಅಂತ ಆಮೇಲೆ ನೋಡೋಣ. Content words, function words. Okay, so ವ್ಯತ್ಯಾಸ ಇಷ್ಟೇ. THನ ನಾವು ಥ ಅಂತ ಎಲ್ಲಿ ಬಳಸ್ತೀವಿ? ಕಾಂಟೆಂಟ್ ವರ್ಡ್ಸಲ್ಲಿ. The ಅಂತ ಎಲ್ಲಿ ಬಳಸ್ತೀವಿ? ಫಂಕ್ಷನ್ ವರ್ಡ್ಸಲ್ಲಿ. ಸ್ಟಾರ್ಟಿಂಗಲ್ಲಿ, ಬಿಗಿನಿಂಗಲ್ಲಿ ನಾನು ಹೇಳ್ತಾ ಇರೋದು. ನೆಕ್ಸ್ಟ್ ನೋಡಿ, between two vowels. Between two vowels ಅಂದರೆ ಎರಡು ವಾವೆಲ್ಗಳ ನಡುವೆ. ಇದಕ್ಕೆಲ್ಲ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಇದೆ, ಆಮೇಲೆ ತೋರಿಸ್ತೀನಿ. ಬಿಟ್ವೀನ್ ಟೂ ವಾವೆಲ್ಸ್, ಎರಡು ವಾವೆಲ್ಗಳ ನಡುವೆ TH ಬಂತು ಅಂತ ಹೇಳಿದ್ರೆ ಅದನ್ನು ನಾವು ದ ಅಂತಲೇ ಹೇಳಬೇಕು. ಎಕ್ಸೆಪ್ಷನ್ಸ್ ಇದೆ, ಕೆಲವು ಪದಗಳು ಬರೋದಿಲ್ಲ ಆ ಥರ, ಬಟ್ ಮೋಸ್ಟ್ ಆಫ್ ಒಂದು 95-97% ನಿಮಗೆ ದ ಅಂತಲೇ ಬರುತ್ತೆ. ಓಕೆ, ಸೊ ಸೆಕೆಂಡ್ ಪಾಯಿಂಟ್ ಬಂದು ಬಿಟ್ವೀನ್ ಟೂ ವಾವೆಲ್ಸ್. ಇನ್ನು ಮೂರನೇದು ನೋಡೋಣ. ಮೂರನೇದು at the end of a word with a silent E. At the end of word with a silent E ಅಂದರೆ ಸೈಲೆಂಟ್ ಇ ಬಂದರೆ, ಸೈಲೆಂಟ್ ಇಗಿಂತ ಮುಂಚೆ, ಇಲ್ಲಿ ಸೈಲೆಂಟ್ ಇ ಅಂತ ಇಟ್ಕೊಳ್ಳಿ, ಪದ ಎಂಡ್ ಆಗಿದೆ, ಈ ಪದದಲ್ಲಿ ಎಂಡ್ ಆಗಿದೆ, I mean ಈ ಕಾಂಬಿನೇಷನಲ್ಲಿ ಎಂಡ್ ಆಗಿದೆ. ಈ ಕಾಂಬಿನೇಷನಲ್ಲಿ ಎಂಡ್ ಆದರೆ, ಒಂದು ಪದ ಈ ಕಾಂಬಿನೇಷನ್ THE ಕಾಂಬಿನೇಷನಲ್ಲಿ ಎಂಡ್ ಆದರೆ ಅಲ್ಲಿ ನಾವು ದ ಅಂತಲೇ ಬಳಸಬೇಕು. ದ. ಉದಾಹರಣೆಗೆ THE the ಅಂತ ಹೇಳ್ತೀವಿ. THE the ಅಂತ ಹೇಳ್ತೀವಿ ಹೊರತು THನ ನಾವು ಥ ಅಂತ ಹೇಳಲ್ಲ. ದ, ಇದು ದ ಆಗುತ್ತೆ, ಥ ಅಂತ ಹೇಳಲ್ಲ. ಯಾಕೆಂದರೆ ಈ ರೂಲ್ ಹೇಳುತ್ತೆ, at the end of a word with a silent E. ಇದರಲ್ಲಿ ಜಾಸ್ತಿ ಪದಗಳಿಲ್ಲ, ಆದರೂ ಇದು rule is a rule. Okay, so ನಿಮಗೆ ಒಂದು ಐಡಿಯಾ ಸಿಗ್ತಾ ಇದೆ. ಹಾಂ ಹೌದು, ಈ ಜಾಗದಲ್ಲಿ ನಮಗೆ ಇದನ್ನು THನ ಥ ಅಂತ ಹೇಳಬೇಕು, THನ ದ ಅಂತ ಹೇಳಬೇಕು ಅಂತ. ಈಗ ನಾವು the point is, ಇಲ್ಲಿ ನಿಮಗೆ ಡೌಟ್ ಇರೋದು ಕಾಂಟೆಂಟ್ ವರ್ಡ್ಸ್ ಏನು, ಫಂಕ್ಷನ್ ವರ್ಡ್ಸ್ ಏನು. ಉಳಿದಿರೋದೆಲ್ಲ ಒಂದು ಐಡಿಯಾ ನಿಮಗೆ ಗೊತ್ತು, ಯಾಕೆಂದರೆ ವಾವೆಲ್ಸ್ ಗೊತ್ತು, ಕಾನ್ಸನೆಂಟ್ಸ್ ಗೊತ್ತು, ಅದ್ರ ಮಧ್ಯದಲ್ಲಿ, ಅದರ ಕೊನೆಯಲ್ಲಿ. ಓಕೆ, ಬೇಸಿಕಲಿ ನಿಮಗೆ ಪ್ರಾಬ್ಲಮ್ ಇರೋದೀಗ ಕಾಂಟೆಂಟ್ ವರ್ಡ್ಸ್ ಅಂದ್ರೇನು, ಫಂಕ್ಷನ್ ವರ್ಡ್ಸ್ ಅಂದ್ರೇನು ಅಂತ, ರೈಟ್? Let's see that. ಯಾರದು ಮೈಕ್ ಆಫ್ ಮಾಡ್ಕೊಳ್ಳಿ, ಮೈಕ್ ಆಫ್ ಮಾಡ್ಕೊಳ್ಳಿ. ಪ್ರತಿ ಕ್ಲಾಸಲ್ಲಿ ಇದನ್ನೊಂದು ಹೇಳಲೇಬೇಕು ನಾನು, ಮೈಕ್ ಆಫ್ ಮಾಡ್ಕೊಳ್ಳಿ, ಮೈಕ್ ಆಫ್ ಮಾಡ್ಕೊಳ್ಳಿ ಅಂತ.
ಓಕೆ, ಸೊ ಈಗ ಒಂದೊಂದೇ ಪಾಯಿಂಟ್ ತಗೊಳ್ಳೋಣ. ಅಂದರೆ ಈ ಒಂದು point first voiceless TH, first one at the beginning of content words. ಇದು ಒಂದೊಂದೇ ನಾನು ಫುಲ್ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡೋಣ. So voiceless TH first one ಯಾವುದು? At the beginning of content words. At the beginning of content words. So content words ಅಂದ್ರೇನು? ಕಾಂಟೆಂಟ್ ವರ್ಡ್ಸ್ ಅಂದರೆ nouns, verbs, adjectives, adverbs. So ಇದೆಲ್ಲ ಏನು ಅಂತ ಹೇಳಿದ್ರೆ, ಕನ್ನಡದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ನಾಮಪದ, ಕಾಂಟೆಂಟ್ ವರ್ಡ್ಸ್ ನಾಮಪದ, ವರ್ಬ್ಸ್ ಕ್ರಿಯಾಪದ, ಆಜೆಕ್ಟಿವ್ಸ್ ವಿಶೇಷಣ, ಮತ್ತು ಆಡ್ವರ್ಬ್ಸ್. ಆಡ್ವರ್ಬ್ಸ್ ಅಂದರೆ ಕ್ರಿಯಾ ವಿಶೇಷಣ. ಓಕೆ, ಸೊ ನಾಮಪದ, ಕ್ರಿಯಾಪದ, ವಿಶೇಷಣ, ಕ್ರಿಯಾ ವಿಶೇಷಣ, ಇದಕ್ಕೆ ಕಾಂಟೆಂಟ್ ವರ್ಡ್ಸ್ ಅಂತ ಹೇಳ್ತಾರೆ. ಅಂದರೆ ಇದಕ್ಕೆ ಆ್ಯಕ್ಚುಲಿ ಮೀನಿಂಗ್ ಇರುತ್ತೆ, ಅಂದರೆ ಬೇರೆ ಫಂಕ್ಷನ್ ವರ್ಡ್ಸಿಗೆ ಮೀನಿಂಗ್ ಇಲ್ಲ ಅಂತಲ್ಲ. ಇದು ಒಂದು ಸೆಂಟೆನ್ಸಲ್ಲಿ ಈ ಪದಗಳಿಲ್ಲ ಅಂದರೆ ಸೆಂಟೆನ್ಸು ಮೀನಿಂಗ್ಫುಲ್ ಆಗಿರೋದಿಲ್ಲ. ಸೊ ಹಾಗಾಗಿ ಮೇಯ್ನ್ ಕಾಂಟೆಂಟು ಈ ವರ್ಡ್ಸ್ದೇ ಆಗಿರುತ್ತೆ ಒಂದು ಸೆಂಟೆನ್ಸಲ್ಲಿ, ಅದಕ್ಕೆ ಕಾಂಟೆಂಟ್ ವರ್ಡ್ಸ್ ಅಂತ ಹೇಳೋದು. ಕನ್ನಡದಲ್ಲಿ ಇದಕ್ಕೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಬಟ್ ಕನ್ನಡದಲ್ಲಿ ನೋಡಿ ಇದಕ್ಕೆ ನಾಮಪದಗಳು, ಪದಗಳು, I mean ಕ್ರಿಯಾಪದಗಳು, ಇವೆಲ್ಲ ಇದಕ್ಕೆಲ್ಲ ಕಾಂಟೆಂಟ್ ವರ್ಡ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಉದಾಹರಣೆಗೆ ಎಕ್ಸಾಂಪಲ್ ನೋಡಿ: thought, thing, think, thief, thigh, thin, thirsty, thread, threat, three, throat, throne, thumb, thunder. Okay, so ಇಲ್ಲಿ ಎಲ್ಲ ನಾವು ಥ ಥ ಥ ಅಂತ ಬಳಸ್ತೀವಿ. ಯಾವುದು? ವಾಯ್ಸ್ಲೆಸ್ TH ಅಂದರೆ ಥ, ರಥದ ಥ. ಅಥವಾ ನೀವು ಬರೀ ತಾನೇ ಅಲ್ಪಪ್ರಾಣ ಹತ್ರ ಹೇಳ್ಬೋದು, ನೋ ಪ್ರಾಬ್ಲಮ್. ಬಟ್ ಹೇಳಬೇಕಾದ್ರೆ ಅದು ಥಾಟ್, ಮಹಾಪ್ರಾಣನೇ ಬಂದ್ಬಿಡುತ್ತೆ ಆಟೋಮೆಟಿಕ್. ಥಾಟ್ ಅಂತಲೂ ಹೇಳ್ಬೋದು, ಥಾಟ್, ಥಿಂಗ್, ಥಿಂಕ್ ಅಂತಲೂ ಹೇಳ್ಬೋದು. ಬಟ್ ಸಾಮಾನ್ಯವಾಗಿ TH ಹೇಳಬೇಕಾದ್ರೆ ಇಂಗ್ಲೀಷಲ್ಲಿ ನೀವು ಅದನ್ನು ಥ ಅಂತ ಹೇಳೋದಾದರೆ ಮಹಾಪ್ರಾಣ ಥನೇ ಹೇಳ್ತಾರೆ ಕಾಮನ್ ಆಗಿ. Okay, so thought, thing, think, so ಇಲ್ಲೆಲ್ಲ ಥ ಥ ಬರುತ್ತೆ. ಓಕೆ, ಸೊ ಅಂದರೆ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ, ಯಾಕೆಂದರೆ ನಮಗೆ ವಾಯ್ಸ್ಲೆಸ್ ಇದೆಯಲ್ವಾ, ವಾಯ್ಸ್ಡ್ ಕಾನ್ಸನೆಂಟ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಅದು ಒಂದಷ್ಟು 10 ಜಾಗದಲ್ಲಿ ಮಾತ್ರ ನಮಗೆ ಸ್ಟಾರ್ಟಿಂಗಲ್ಲಿ ಬರುತ್ತೆ. This, that, these, those, then, though ಇವೆಲ್ಲ ಬರುತ್ತಲ್ವಾ, ಅದೊಂದು 10 ಪದಗಳು ಗೊತ್ತಾಗ್ಬಿಟ್ರೆ ಮತ್ತೆ ಇನ್ನು ಉಳಿದವೆಲ್ಲವೂ ನಿಮಗೆ ಕಾಂಟೆಂಟ್ ವರ್ಡ್ಸೇ ಇರುತ್ತೆ. ಅದೇ ಆಮೇಲೆ ನೋಡೋಣ. ಓಕೆ, ಸೊ ಇವಾಗ ಕಾಂಟೆಂಟ್ ವರ್ಡ್ಸ್ ಅಂದ್ರೆ ಏನು? ಕ್ರಿಯಾಪದಗಳು, ನಾಮಪದ, ಕ್ರಿಯಾವಿಶೇಷಣ, ವಿಶೇಷಣ ಅಂತ ನಾವು ಸೆಂಟೆನ್ಸಲ್ಲಿ ಏನು ಬರುತ್ತೆ ಪದಗಳು, ಅದು ಮುಂದೆ ನಿಮಗೆ ಸ್ಪೋಕನ್ ಇಂಗ್ಲೀಷಲ್ಲಿ ಗೊತ್ತಾಗುತ್ತೆ ಏನು ಇವೆಲ್ಲ ಏನು ಅಂತ ಸ್ಪೋಕನ್ ಇಂಗ್ಲೀಷಲ್ಲಿ ಗೊತ್ತಾಗುತ್ತೆ. ಅಲ್ಲಿ ಅಂದರೆ ಸೆಂಟೆನ್ಸಲ್ಲಿ ಪದಗಳು ಮುಖ್ಯವಾಗಿ ಬೇಕಾಗಿರುವಂತಹ ಪದಗಳು. ಓಕೆ, ಸೊ ನಾಮಪದ ಇಲ್ಲ ಅಂದರೆ ಸೆಂಟೆನ್ಸ್ ಇರೋದಿಲ್ಲ, ರೈಟ್? ವರ್ಬ್ ಇಲ್ಲ ಅಂದರೆ ಸೆಂಟೆನ್ಸ್ ಆಗಲ್ಲ ಕನ್ನಡದಲ್ಲಿ. ಅಂದರೆ ವರ್ಬ್ ಕ್ರಿಯಾಪದ ಇಲ್ಲದೇ ಒಂದು ವಾಕ್ಯ ಆಗಲ್ಲ. ಸೊ ಅದರಲ್ಲಿ ಬರುವಂಥದ್ದು ಯಾವುದಾದ್ರೂ ಇದ್ದರೆ ಅದು ನಿಮಗೆ TH pronunciation ಬಂದು ಥ ಅಂತಲೇ ಹೇಳಬೇಕು. ಥಿಂಕ್ ಅಂದರೆ ಏನು? ಅದು ಕ್ರಿಯಾಪದ. ಥಿಂಕ್, ಯೋಚನೆ ಮಾಡು ಅನ್ನೋದು ಕ್ರಿಯಾಪದ. ಓಕೆ, ಸೊ ಹಾಗಾಗಿ ಥ್ರೆಟ್, ಥ್ರೆಟ್ ಅಂದರೆ ಹೆದರಿಸು, ಥ್ರೆಟನ್, ಥ್ರೆಟ್ ಅಂದರೆ ಹೆದರಿಸುವಲ್ಲ, ಥ್ರೆಟನ್ ಅಂದರೆ ಹೆದರಿಸು, ಥ್ರೆಟ್ ಅಂದರೆ ಭಯ, ಭೀತಿ. ಸೊ ಈಗ ಥ್ರೆಟ್ ಅಂದರೆ ಏನದು? ನಾಮಪದ.
ಥ್ರೆಟ್ ಅಂದರೆ ನಾಮಪದ, ಭೀತಿ ಅಂದರೆ ನಾಮಪದ, ಥ್ರೆಟನ್ ಅಂದರೆ ಹೆದರಿಸು, ಅದು ಕ್ರಿಯಾಪದ. ಸೊ ಅವೆರಡು ನಾಮಪದಕ್ಕೆ ಥ್ರೆಟ್ ಅಂತ ಹೇಳ್ತೀವಿ, ಕ್ರಿಯಾಪದಕ್ಕೂ ಥ್ರೆಟ್ ಅಂತ ಹೇಳ್ತೀವಿ. ಇಲ್ಲಿ the use ಮಾಡಲ್ಲ, because ಇವು content words, these are content words. Okay, so ಕಾರಣ ಇಷ್ಟೇ, ದ ನಾವು ಇದಕ್ಕೆ ಬಳಸ್ತೀವಿ, ಕಾಂಟೆಂಟ್ ವರ್ಡ್ಸಿಗೆ ಬಳಸ್ತೀವಿ, ಥ ಸಾರಿ TH ಥನ ನಾವು ಕಾಂಟೆಂಟ್ ವರ್ಡ್ಸಿಗೆ ಬಳಸ್ತೀವಿ, ಫಂಕ್ಷನ್ ವರ್ಡ್ಸಿಗೆ ನಾವು ದನ ಬಳಸ್ತೀವಿ. ಡಿಫರೆನ್ಸ್ ಇಷ್ಟು ತಿಳ್ಕೊಂಡ್ರೆ ಸಾಕು. ಇನ್ನು ಡೀಪಾಗಿ ನಾವು ಕಾಂಟೆಂಟ್ ವರ್ಡ್ಸ್ ಅಂದ್ರೆ ಏನು, ಫಂಕ್ಷನ್ ವರ್ಡ್ಸ್ ಅಂದ್ರೆ ಏನು ಅಂತ ನಮಗೆ ಡೀಪಾಗಿ ಬೇಕು ಅಂತ ಹೇಳಿದ್ರೆ ನಾವು ಅದನ್ನು ಪ್ರಾಕ್ಟೀಸೇ ಮಾಡಬೇಕು. ಲೈಕ್ ಅದನ್ನು ತಿಳ್ಕೊಂಡು ಆಮೇಲೆ ಅದು ವರ್ಡ್ಸನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. Okay, right. So content words ಆರಂಭದಲ್ಲಿ TH ಥ ಆಗುವುದು ಭಾಳಷ್ಟಿದ್ದಾವೆ. ನಾನು ಜಸ್ಟ್ ಒಂದು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ ಅಷ್ಟೇ. Thought, think, thing, thief, thigh, thin, thirsty, thread, thread, threat, three, throat, throne, thumb, thunder. ಇಲ್ಲೆಲ್ಲ ನೋಡಿ, ಇದನ್ನು ಸ್ವಲ್ಪ ನಾವು ದ ಹೇಳೋಕ್ಕೂ ಕಷ್ಟ ಆಗುತ್ತೆ. ಇಲ್ಲಿ ಥ್ರೆಡ್ ಅನ್ನೋದನ್ನು ದ್ರೆಡ್ ಅಂತ ಹೇಳೋಕ್ಕಾಗಲ್ಲ, ಥ್ರೆಟ್ ಅನ್ನೋದನ್ನು ದ್ರೆಟ್ ಅಂತ ಹೇಳೋಕ್ಕಾಗಲ್ಲ, ತ್ರೀ ಅನ್ನೋದನ್ನು ದ್ರೀ. ಸೊ ಇವೆಲ್ಲ ಸ್ವಲ್ಪ ಪ್ರೊನೌನ್ಸಿಯೇಷನಲ್ಲೂ ಕಷ್ಟ ಆಗುತ್ತೆ. ಇದು ನಾವು ದಾ ಹಾಕಿ ಹೇಳೋಕೆ ಹೋದರೆ ಕಷ್ಟ ಆಗುತ್ತೆ ಇಲ್ಲಿ. ಓಕೆ, ಹಾಗಾಗಿ ಅದು ಸ್ವಲ್ಪ ನಮಗೆ ಅದು ಇದನ್ಸುತ್ತೆ, ಏನೋ ಕಷ್ಟ ಅಂತ ಅನಿಸುತ್ತೆ ದಾ ಹಾಕಿ ಹೇಳೋದು. ಅರ್ಥ ಆಗ್ತಿದೆಯಲ್ಲ? ನಾವು ಈಗ ಫಸ್ಟ್ ರೂಲ್ ಏನು ಹೇಳುತ್ತೆ? At the beginning of content words, content words ಸ್ಟಾರ್ಟಿಂಗಲ್ಲಿ. ಸೊ ಇಲ್ಲೆಲ್ಲ ಸ್ಟಾರ್ಟಿಂಗಲ್ಲಿ TH ಏನಿದೆ ನಾವು ಅದನ್ನು ಥ ಥ ಥ ಥ ಅಂತಲೇ ಹೇಳಬೇಕು. ಸೊ ಕಾಂಟೆಂಟ್ ವರ್ಡ್ಸ್ ಅಂದ್ರೆ ಏನು? ನಾಮಪದಗಳು, ಕ್ರಿಯಾಪದಗಳು, ಕ್ರಿಯಾವಿಶೇಷಣ ಮತ್ತು ವಿಶೇಷಣ ಸೆಂಟೆನ್ಸಲ್ಲಿ. ಅದು ನಿಮಗೆ ಕನ್ನಡದಲ್ಲಿ ಅದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮುಂದೆ ಸ್ಪೋಕನ್ ಇಂಗ್ಲೀಷ್ ಅಲ್ಲಿ ಬಂದಾಗ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೆಂಟೆನ್ಸಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿರುವಂತಹ ಪದಗಳು ಅದರಲ್ಲಿ ಇವೆಲ್ಲ ಇರುತ್ತೆ. ಓಕೆ, ಸೊ ಇನ್ನು ಮುಖ್ಯವಲ್ಲದೇ ಇರುವಂಥದ್ದು ಯಾವುದು ಅನ್ನೋದನ್ನ ಫಂಕ್ಷನ್ ವರ್ಡ್ಸ್ ಅಂತ ಹೇಳ್ತೀವಿ, ಅದು ಆಮೇಲೆ ನೋಡೋಣ. ಓಕೆ, ಸೊ ಅರ್ಥ ಆಯ್ತಲ್ಲ? ಫಸ್ಟ್ ಎಲ್ಲರಿಗೂ ಅರ್ಥ ಆಯ್ತಲ್ಲ? ಕಾಂಟೆಂಟ್ ವರ್ಡ್ಸ್ ಸ್ಟಾರ್ಟಿಂಗಲ್ಲಿ ನಾವು TH ನ ಥ ಅಂತ ಹೇಳಬೇಕು. ಓಕೆ, ನೆಕ್ಸ್ಟ್ ಎರಡನೇದು, ಸೆಕೆಂಡ್ ಒನ್, ವಾಯ್ಸ್ಲೆಸ್ TH ಥ. ಎರಡನೇದು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ in the middle of words before a consonant. In the middle of words before a consonants. So ಇಲ್ಲಿ ಫಸ್ಟಿಗೆ ಬಂದಿರೋದು TH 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 ಎಲ್ಲ ಫಸ್ಟಿಗೆ ಬಂದಿದೆ, because these are content words. So ಫಸ್ಟಿಗೆ ನಾವು ಅದನ್ನು TH ಅಂತಲೇ ಹೇಳಬೇಕು, ದ ಹೇಳೋ ಹಾಗೆ ಇಲ್ಲ. ವೆರಾಸ್ ಇಲ್ಲಿ in the middle of words before a consonants ಅಂದ್ರೇನು? ಪದಗಳಲ್ಲಿ TH ನಡುವೆ ಬರುವುದಾದರೆ ಕಾನ್ಸನೆಂಟ್ಗಿಂತ ಮುಂಚೆ TH ಥ ಆಗುವುದು. ಓಕೆ, ಸೊ ಇದನ್ನು ನಿಮಗೆ ಬಿಟ್ಬಿಡ್ತೀನಿ, ಯಾರು ಎಕ್ಸ್ಪ್ಲೈನ್ ಮಾಡ್ತೀರಿ ನೋಡೋಣ. ಕನ್ನಡದಲ್ಲಿ ನಾನು ಇದನ್ನು ಕೊಟ್ಟಿದ್ದೀನಲ್ವಾ, ಪದಗಳಲ್ಲಿ TH ನಡುವೆ ಬರುವುದಾದರೆ ಕಾನ್ಸನೆಂಟ್ಗಿಂತ ಮುಂಚೆ TH ಥ ಆಗುವುದು. ಯಾರಾದರೂ ಎಕ್ಸ್ಪ್ಲೈನ್ ಮಾಡಿ ನನಗೆ.
ಬರ್ತ್ಡೇ ಇದೆ ಸರ್, ಅಲ್ಲಿ TH ಇದೆ, ಅದರ ಮುಂದ್ಗಡೆ ಡಿ ಇದೆ, ಡಿ ಕಾನ್ಸನೆಂಟ್ ಬರ್ತ್ಡೇ ಆಗುತ್ತೆ.
ಹಾಂ ಹಾಂ ಹಾಂ
ಅರ್ತ್ ವರ್ಮ್ ಅಂತ ಇದೆ, ಅಲ್ಲಿ ಅರ್ತ್ ವರ್ಮ್ ಅಂತ ಬಂದಾಗ ಡಬ್ಲ್ಯೂ ಇದೆ, TH ಇಂದ, ಅದು ಕಾನ್ಸನೆಂಟ್.
ಹ್ಞೂ ಹ್ಞೂ
ಟೂತ್ ಪಿಕ್ಸ್ ಅಂತ ಇದೆ, ಅದು ಕೂಡ TH ಮುಂದೆ T consonant ಇದೆ.
ಎಸ್, ಅಷ್ಟೇ.
TH ಮುಂದೆ D ಇದೆ, ಕಾನ್ಸನೆಂಟ್ ಅಷ್ಟೇ.
ಎಸ್, ಅಷ್ಟೇ ಇರೋದು. Simple, very simple, very good. ಯಾರು, ರಾಜೇಂದ್ರನಾ? ರಾಜೇಂದ್ರ ಹೇಳಿದ್ದ?
HG Kiran.
Kiran, okay, yes Kiran, very good. ಅಷ್ಟೇ, ವೆರಿ ಸಿಂಪಲ್. ನಾನು ಅದಕ್ಕೆ ನೋಡಿ ಅದನ್ನು ಕಲರ್ ಚೇಂಜ್ ಮಾಡಿದ್ದೀನಿ. ಕಲರ್ ಚೇಂಜ್ ಮಾಡಿರೋದು ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲಿ ಕಲರ್ ಚೇಂಜ್ ಆಗಿರೋದು ಕಾಣಿಸ್ತಾ ಇದೆಯಾ ಅಥವಾ ಎಲ್ಲ ಒಂದೇ ಥರ ಕಾಣ್ತಾ ಇದೆಯಾ?
ಕಾಣಿಸ್ತಾ ಇಲ್ಲ. ಎಲ್ಲ ಒಂದೇ ತರ ಕಾಣಿಸ್ತಾ ಇದೆ.
ಹೌದು, ಅದು ಸ್ವಲ್ಪ ಆನ್ಲೈನಲ್ಲಿ ಹಾಗೆ ಕಾಣುತ್ತೆ ಸ್ಕ್ರೀನ್. ಓಕೆ, ಇಲ್ಲಿ ನೋಡಿ, birthday, birthday, earth worm, earth worm, toothpicks, toothpicks, tooth brushes, bathroom, toothpaste, healthy. Okay, ಆಮೇಲೆ bath robe, pathway, truthful, mouthful, earthquake. So ಇಲ್ಲೆಲ್ಲ ನಿಮಗೆ TH ಆದಮೇಲೆ ಒಂದು ಕಾನ್ಸನೆಂಟ್ ಬಂದಿದೆ. D, W, P, B, R, P. ಆಮೇಲೆ ಇಲ್ಲಿ ಆ್ಯಕ್ಚುಲಿ ಇದು ವೈನು ಕಾನ್ಸನೆಂಟೇ, ಬಟ್ ಅದು ವವೆಲ್ ಸೌಂಡ್ ಮಾಡುತ್ತೆ. ನಾವು ಇದನ್ನು ಹೆಲ್ತಿ ಇದನ್ನು ಬಿಟ್ಬಿಡೋಣ, ಇದೊಂದು ಪದ ಬಿಟ್ಬಿಡಿ. ಆಮೇಲೆ pathway, mouthful, TH ಆದಮೇಲೆ F ಬಂದಿದೆ, TH ಆದಮೇಲೆ Q ಬಂದಿದೆ. ಓಕೆ, ಸೊ ಇದು ಯಾಕೆ ಅಂತ ಹೇಳಿದ್ರೆ ನಮಗೆ ಅಲ್ಲಿ ದಾ ಹಾಕಿದ ಮೇಲೆ ಒಂದು ವೇಳೆ ನೀವು ದಾ ಹೇಳಿದ್ರೆ ಇಲ್ಲಿ ಆಮೇಲೆ ಮುಂದಿನ ಕಾನ್ಸನೆಂಟ್ನ ಪ್ರೊನೌನ್ಸ್ ಮಾಡೋದು ಕಷ್ಟ ಆಗುತ್ತೆ ನಮಗೆ. ಬಾತ್ ನೋಡಿ, ಬಾತ್ ರೂಮ್ ಅಂತಿದ್ಯಾ? ಬಾತ್ರೂಮ್, ಬಾತ್ ರೂಮ್ ಈಸಿ ಆಗುತ್ತಾ? ಬಾತ್ ರೂಮ್ ಈಸಿ ಆಗುತ್ತಾ? ಸೊ ದಾಗೆ ರಾವತ್ತು ಕನ್ನಡದಲ್ಲಿದೆ, ಬಟ್ ಬಹಳ ಇಲ್ಲ. ಹೌದು, ಹೋದ್ರು ಬಂದರು ಅದೆಲ್ಲ ದ್ರಾ ಇದೆ, ದಾಗೆ ರಾವತ್ತಿದೆ. ಬಟ್ ಇಂಗ್ಲೀಷಲ್ಲಿ ದಾಗೆ ರಾವತ್ತು ಇಲ್ಲ, ಅದಕ್ಕೆ ಥ ಥ ನೋಡಿ, ಟೂತ್ ಪಿಕ್, ಟೂತ್ ಪಿಕ್ ಅಂತ ಹೇಳಕ್ಕೆ ಕಷ್ಟ ಆಗುತ್ತೆ ಅದು. Tooth brushes, tooth brush. So tooth brush ಒಂದೇ ವರ್ಡ್ ಅದು, ಟೂತ್ ಬೇರೆ ಬ್ರಷ್ ಬೇರೆ ಇಲ್ಲ. ಟೂತ್ ಬ್ರಷ್, ಟೂತ್ ಪಿಕ್ ಒಂದೇ ವರ್ಡ್ ಅದು. ಬಾತ್ ಸಪ್ರೇಟ್, ರೂಮ್ ಸಪ್ರೇಟ್ ಅಲ್ಲ. ಅಂದರೆ ಬಾತ್ ಅನ್ನೋದು ಸಪ್ರೇಟ್ ಪದ, ರೂಮ್ ಅನ್ನೋದು ಸಪ್ರೇಟ್ ಪದ, ಅವೆರಡೂ ಸೇರಿಸಿ ಒಂದು ಪದ ಆಗಿದೆ. ಈಗ ಅಡಿಗೆ ಮನೆ, ಅಡಿಗೆ ಅನ್ನುವುದು ಒಂದು ಪದ, ಮನೆ ಅನ್ನುವುದು ಒಂದು ಪದ, ಅವೆರಡನ್ನೂ ಸೇರಿಸಿ ಅಡಿಗೆ ಕೋಣೆ, ಅಡಿಗೆ ಮನೆ ಅಂತ ಹೇಳ್ತೀವಲ್ಲ, ಹಾಗೇನೆ. ಸೊ ಅರ್ಥ ಆಯ್ತಲ್ಲ? TH ಇಲ್ಲಿ ನಾವು ಯಾಕೆ ಕಾನ್ಸನೆಂಟ್ ಇದೆ, ಕಾನ್ಸನೆಂಟ್ ಈ ಬಿಫೋರ್, ಬಿಫೋರ್ ಅಂದರೆ ಕಾನ್ಸನೆಂಟ್ಗಿಂತ ಮುಂಚೆ. ಸೊ ಇದು ಕಾನ್ಸನೆಂಟ್, ಕಾನ್ಸನೆಂಟ್ಗಿಂತ ಮುಂಚೆ TH ಬಂದಿದೆ, ಹಾಗಾಗಿ ನಾವು THನ ವಾಯ್ಸ್ಲೆಸ್ ಮಾಡ್ತೀವಿ. ವಾಯ್ಸ್ಲೆಸ್ ಅಂದ್ರೆ ಏನು? ಥ, TH ಬಂದು ಥ ಅಂತ ಆಗುತ್ತೆ ಹೊರತು ನಿಮಗೆ THನ ದ ಅಂತ ಹೇಳಿ ಕಷ್ಟ ಆಗುತ್ತೆ. ಇಲ್ಲಿ ನೋಡಿ ಬೇಕಾದ್ರೆ ಬರ್ತ್ ಡೇ, ಅರ್ಧ ವರ್ಮ್ ಅದೆಲ್ಲ ಕಷ್ಟ ಆಗುತ್ತೆ ಹೇಳಲಿಕ್ಕೆ. ಓಕೆ, ಸೊ ಆ ಕಾರಣಕ್ಕೆ ಹೌದು, ಒಂದು ಮುಂಚೆಂದನೂ ಅದು ಭಾಷೆ ಅನ್ನೋದು ಏನು ಕಾಂಪ್ಲಿಕೇಟೆಡ್ ಇಲ್ಲದೇ ಸ್ವಲ್ಪ ಸಿಂಪ್ಲಿಫೈ ಮಾಡ್ಕೊಂಡೇ ಬಂದಿದ್ದಾರೆ ಅಲ್ವಾ? ಹಾಗಾಗಿ ಆ ಉಚ್ಚಾರಣೆ ಎಲ್ಲ ಈಸಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅದು ಹಂಗೆ ಬಂದಿರುತ್ತೆ. ಓಕೆ, ಅದೇ ನಮಗೆ ಕನ್ಫ್ಯೂಸ್ ಆಗ್ತಾ ಇದೆ ಈಗ ಅಲ್ವಾ? <laughs> ರೈಟ್, ಇಲ್ಲಿ ನೋಡಿ, bath robe, bath robe, pathway, pathway, truthful, truthful, mouthful, mouthful, earthquake, earthquake. So ಇವೆಲ್ಲ ಏನು ಎರಡನೇದಲ್ವ ಇದು? ಹಾಂ, ಪಾಯಿಂಟ್. TH voice, THನ ಥ ಎಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ in the middle of words, ಮಧ್ಯದಲ್ಲಿ. ಇದಕ್ಕೂ ಮುಂಚೆ ಫಸ್ಟಿಗೆ ಬಂದಿರೋದು ಅದು ಕಾಂಟೆಂಟ್ ವರ್ಡ್ಸ್. ಇದು ಕಾಂಟೆಂಟ್ ವರ್ಡ್ಸ್ ಆಗಿರ್ಬೋದು, ಯಾವ ವರ್ಡ್ಸ್ ಬೇಕಾದರೂ ಆಗಿರ್ಬೋದು. ಅದು ಕಾಂಟೆಂಟ್ ವರ್ಡ್ಸ್ ಇದಕ್ಕೂ ಸಂಬಂಧ ಇಲ್ಲ. ಇದು ನಾವು in the middle of words before a consonant, ಒಂದು ಕಾನ್ಸನೆಂಟ್ಗಿಂತ ಮುಂಚೆ TH ಬಂದರೆ ಅದನ್ನು ನಾವು ಥ ಅಂತಲೇ ಹೇಳಬೇಕು. ಓಕೆ, the ಅಂತ ಅದು ದ ಅಂತ ಉಚ್ಚಾರಣೆ ಮಾಡಲಿಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ ಪ್ರಾಕ್ಟಿಕಲ್ ಆಗಿ. ರೈಟ್, ಅರ್ಥ ಆಯ್ತಲ್ವಾ? ಓಕೆ, ಹಾಂ. ಸೊ ರೂಲ್ಸ್ ಎಲ್ಲ ಹೀಗೇನೆ, ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಷ್ಟ ಅಂತ ಅನಿಸುತ್ತೆ, ಆಮೇಲೆ ನಾವು ಅದನ್ನು ನೋಡ್ತಾ ಪ್ರಾಕ್ಟೀಸ್ ಮಾಡ್ತಾ ಬರಿತಾ ಬರಿತಾ ಅದು ನಮಗೆ ಈಸಿ ಆಗುತ್ತೆ. ಓಕೆ.